ನಮ್ಮ ಹೆಣ್ಮಕ್ಳು ಬಿಂದಿಗೆ ಎತ್ಕೊಂಡು ನಮ್ಮ ಮನೆಗೆ ಬಂದು ನಮ್ಮ ಬಾಗಿಲಿಗೆ ನೀರು ಬಂದು ಅದು ಆಚೆ ಹೋಗೋಷ್ಟಿಲ್ಲ, ಅಲ್ಲಿ ಟ್ಯಾಂಕ್ ಇರತ್ತೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕೇನಿಲ್ಲ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಹೆಬ್ಬಣಿ ಪಂಚಾಯತಿ ಎಮ್ಗೊಳ್ಳಲ್ಲಿ ಜಲ್ ಜೀವನ್ ಕಾರ್ಯಕ್ರಮ ಪೂಜೆ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ JDS ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ನಮ್ಮ ಶ್ಯಾಮೇಗೌಡನವರು ಮತ್ತು ಎಲ್ಲ ನಾಯಕರು ಮತ್ತು ಊರಿನ ಗ್ರಾಮಸ್ಥರು, ನಾಯಕರು, ಹಿರಿಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಏನಂದ್ರೆ ಜಲ್ ಜೀವನ್ ಮಿಷನ್ ಅಂದ್ರೆ ಇವತ್ತು ಮನೆ ಮನೆಗೂ ನಲ್ಲಿ ಬರ್ತಾರೆ ಅಂದ್ರೆ ನಾವು ಮುಂದಿನ ದಿನಗಳು ನೋಡ್ತಾ ಇದ್ವು, ನಮ್ಮ ಹೆಣ್ಮಕ್ಳು ಬಿಂದಿಗೆ ಎತ್ಕೊಂಡು ಎಲ್ಲ ಊರ್ ಕಡೆ ಒಂದು ಕಡೆ ಇರ್ತಾ ಇತ್ತು, ಅಲ್ಲಿ ಹೋಗ್ತಾ ಇತ್ತು, ಅದೆಲ್ಲ ಹೋಗೋಷ್ಟಿಲ್ಲ. ನಮ್ಮ ಮನೆಗೆ ಬಂದು ನಮ್ಮ ಬಾಗಿಲಿಗೆ ನೀರು ಬಂದು ನೆಲ್ಲಿ ಹಾಕುವಂತ ಒಂದು ಸ್ಕೀಮ್ ಬಂದಿದೆ. ಅದಕ್ಕೆ ನಮ್ಮ ನರೇಂದ್ರ ಮೋದಿ ಅವರಿಗೆ ಎಲ್ಲ ನಮ್ಮ ಗ್ರಾಮಸ್ಥರು, ನಮ್ಮ ತಾಲೂಕಿನ ಎಲ್ಲರೂ ಅವ್ರಿಗೆ ಅಭಿನಂದನೆ ಸಲ್ಲಬೇಕು. ಯಾಕಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮ ಅಂದ್ರೆ ಒಳ್ಳೇದಾಯ್ತು. ಯಾಕಂದ್ರೆ ನಾವು ನಮ್ಮ ಮನೆಗೆ ನಮಗೆ ನೀರು ಬರ್ತಾ ಇದೆ, ನಮ್ಮ ಮಕ್ಕಳು ನಮ್ಮ ಮನೆಯಲ್ಲೇ ಇಟ್ಕೊಂಡು ನಾವು ನೀರು ತಗೋಬಹುದು, ಆಚೆ ಹೋಗೋಷ್ಟಿಲ್ಲ, ಅಲ್ಲಿ ಟ್ಯಾಂಕ್ ಇರತ್ತೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕೇನಿಲ್ಲ. ನಮ್ಮ ಮನೆಗೆ ಬರುವಂತ ಕಾರ್ಯಕ್ರಮ ಒಳ್ಳೇದಾಗುತ್ತೆ. ಇದಕ್ಕೆಲ್ಲರೂ ಬಂದು ಈ ಪೂಜೆ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರು ಮತ್ತು ಎಲ್ಲಾ ಗ್ರಾಮಸ್ಥರು ಮತ್ತು ಪಂಚಾಯತಿನ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಎಲ್ಲರೂ ಬಂದು ಈ ಪೂಜೆ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಎಲ್ರಿಗೂ ವಂದಿಸ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.